ನಮಸ್ಕಾರ_ದೇವರು. ಮೊನ್ನೆ ಎಲ್ಲ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ ಅಪ್ಲೋಡ್ ಮಾಡಿದ್ದೆ, ಕಾಲೇಜಲ್ಲಿ ಒಂದು ಬುಕ್ ಸಿಕ್ಕಿದೆ, ಆ ಲವ್ ಸ್ಟೋರಿ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ. ಆ ಲವ್ ಸ್ಟೋರಿ ಜಾಸ್ತಿ ಇರೋದ್ರಿಂದ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನನ್ನೆಲ್ಲಾ ಇನ್ಸ್ಟಾ ದೇವ್ರುಗಳು ನನಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸಪೋರ್ಟ್ ಮಾಡ್ದಂಗೆ ನನ್ನ ಯೂಟ್ಯೂಬ್ ಚಾನಲ್ಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಈ ಲವ್ ಸ್ಟೋರಿ ಸ್ಟಾರ್ಟ್ ಆಗಿರೋದು ನಮ್ಮ ಉಮಾ ಪ್ರಗತಿ ಕಾಲೇಜಿಂದ. ಈ ಉಮಾ ಪ್ರಗತಿ ಕಾಲೇಜಲ್ಲಿ ಆಲ್ಮೋಸ್ಟ್ ಆಲ್ ಓದೋರೆಲ್ಲ ಮಿಡಲ್ ಕ್ಲಾಸ್ ಇಂದ ಬಂದವರೇನೆ. ಇದು ಲವ್ ಸ್ಟೋರಿ ಮಿಡಲ್ ಕ್ಲಾಸ್ ಹುಡುಗ ಮತ್ತೆ ಮಿಡಲ್ ಕ್ಲಾಸ್ ಹುಡುಗಿ ನಡುವೆ ನಡೆಯುವಂತ ಲವ್ ಸ್ಟೋರಿ ಇದು. ಈ ಸ್ಟೋರಿ ಬರ್ದಿರೋಂತ ಹುಡುಗ, ಅವನ ಹೆಸರು ಇರ್ಬೋದು, ಆ ಹುಡುಗಿ ಹೆಸರು ಇರ್ಬೋದು, ಮತ್ತೆ ಅವ್ರ ಫ್ರೆಂಡ್ಸ್ ಹೆಸರು ಇರ್ಬೋದು, ಯಾವ ಹೆಸರು ಇಲ್ಲಿ ಮೆನ್ಷನ್ ಮಾಡಿ ಬರ್ದಿಲ್ಲ. ಅದಕ್ಕೆ ಈ ಸ್ಟೋರಿಗೆ ನಾನೇ ಕೆಲವೊಂದು ಕ್ಯಾರೆಕ್ಟರ್ಗಳಿಗೆ ಹೆಸರುಗಳು ಕೊಡ್ತೀನಿ. ಮತ್ತೆ ಈ ಸ್ಟೋರಿ ದೊಡ್ಡದಾಗಿರೋದ್ರಿಂದ ಈ ಸ್ಟೋರಿನ ಚಿಕ್ಕದಾಗಿ ಒಂದ್ ಸ್ವಲ್ಪ ಸಣ್ಣದಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಹುಡುಗನ ಹೆಸರು ಬಂದು ಆರ್ಯ ಅಂತ ತಗೊಂತೀನಿ. ಈ ಹುಡುಗ ಈ ಕಾಲೇಜಿಗೆ ಸೇರಕ್ ಕಾರಣ ಮೇನ್ ಆಗಿ ಅವನೊಬ್ಬ ಅಥ್ಲೆಟಿಕ್ ಪ್ಲೇಯರ್ ಆಗಿರ್ತಾನೆ. ಅವನಿಗೆ ಎಲ್ಲೂ ಪ್ಲೇಸ್ಮೆಂಟ್ ಆಗಿದ್ದ ಕಾರಣ ಇವನು ಈ ಕಾಲೇಜಿಂದ ಪ್ಲೇಸ್ಮೆಂಟ್ ಮಾಡ್ಬೇಕು ಅಂತ ಹೇಳಿ ಈ ಕಾಲೇಜಿಗೆ ಸೇರ್ತಾನೆ. ಹುಡುಗಿ ಹೆಸರನ್ನ ವಾಣಿ ಅಂತ ತಗೊಂತೀನಿ. ವಾಣಿ ಜೊತೆಗೆ ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ. ಇವರೆಲ್ಲ PU ಇಂದಾನು ಫ್ರೆಂಡ್ಸ್ ಆಗಿರ್ತಾರೆ. ಅದರಿಂದ ಇವರು ಡಿಗ್ರಿ ಲೈಫ್ಗೂ ಜೊತೆಗೆ ಬಂದಿರ್ತಾರೆ. ವಾಣಿ ಜೊತೆಗೆ ಇನ್ನೊಂದು ಕ್ಯಾರೆಕ್ಟರ್ ಮೇನ್ ಆಗಿ ಬರುತ್ತೆ. ವಾಣಿ ಜೊತೆಗೆ ವೀಣಾ ಅಂತ ಒಂದು ಹುಡುಗಿ ಇರುತ್ತೆ. ವೀಣನ ಹೆಸರನ್ನ ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಮುಂದೆ ಇವರಿಬ್ರು ಲವ್ ಸ್ಟೋರಿಗೆ ಟ್ವಿಸ್ಟ್ ಕೊಡೋಳೆ ವೀಣಾ. ಅದರಿಂದ ವೀಣನ ಹೆಸರನ್ನ ಮೆನ್ಷನ್ ಮಾಡ್ತಾ ಇದ್ದೀನಿ. ಈ ಸ್ಟೋರಿಲಿ ಬರುವಂತ ಆರ್ಯ ಇರ್ಬೋದು, ವೀಣಾ ಇರ್ಬೋದು, ವಾಣಿ ಇರ್ಬೋದು, ಈ ಮೂರು ಕ್ಯಾರೆಕ್ಟರ್ನ ಸ್ವಲ್ಪ ಮೈಂಡ್ ಅಲ್ಲಿ ಇಟ್ಕೊಳ್ರಿ. ಈಗ ಸ್ಟೋರಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಲೇಜ್ ಪ್ರಾರಂಭದಲ್ಲಿ ಯಾರ್ಯಾರಿಗೂ ಪರಿಚಯ ಇರಲ್ಲ. ಆದ್ರೆ ಆರ್ಯಂಗೆ ಮೊದಲು ಪರಿಚಯ ಆಗೋದು ವೀಣಾ. ವೀಣಾ ಪ್ರತಿದಿನಾನು ಅವನಿಗೆ ಚಾಕ್ಲೇಟ್ ತಗೊಂಬಂದ್ ಕೊಡ್ತಿರ್ತಾಳೆ. ಚಾಕ್ಲೇಟ್ ತಗೊಂಬರೋ ಕಾರಣ ಏನು ಅಂತಂದ್ರೆ, ಆರ್ಯನ್ ಮೇಲೆ ಅವಳಿಗೆ ಕ್ರಶ್ ಆಗಿರುತ್ತೆ. ಅವನ್ನ ಇಂಪ್ರೆಸ್ ಮಾಡ್ಬೇಕು ಅಂತ ಹೇಳಿ ಅವಳು ಪ್ರತಿದಿನಾನು ಚಾಕ್ಲೇಟ್ ತಗೊಂಬಂದ್ ಕೊಡ್ತಿರ್ತಾಳೆ. ಆದ್ರೆ ಆರ್ಯ ವೀಣನ ಒಬ್ಬ ಒಳ್ಳೆ ಫ್ರೆಂಡ್ ಆಗಿ ನೋಡ್ತಿರ್ತಾನೆ. ನಂತರ ವೀಣನಿಂದ ವೀಣನ್ ಫ್ರೆಂಡ್ಸ್ ಗಳು ಪರಿಚಯ ಆಗ್ತಾರೆ. ಆರ್ಯಕ್ಕೆ ವೀಣಾ ವೀಣು ಫ್ರೆಂಡ್ಸ್ ಗಳನ್ನ ಪರಿಚಯ ಮಾಡ್ಕೊಡ್ತಾಳೆ. ಆದ್ರಿಂದ ಆರ್ಯನ್ ಜೊತೆಗೆ ವೀಣು ಫ್ರೆಂಡ್ಸ್ ಗಳದ್ದು ಒಂದು ಫ್ರೆಂಡ್ಶಿಪ್ ಬಾಂಡ್ ಬೆಳೀತಾ ಹೋಗುತ್ತೆ. ಆಗ ಆರ್ಯನ್ಗೆ ವಾಣಿ ಪರಿಚಯ ಆಗ್ತಾಳೆ. ವಾಣಿ ಗ್ರೂಪ್ ಅಲ್ಲಿ ವಾಣಿ ಮಾತ್ರ ಹಾಸ್ಟೆಲ್ ಇಂದ ಬರ್ತಾ ಇರ್ತಾಳೆ. ಇನ್ನು ನಾಲ್ಕು ಜನ ಮನೆಯಿಂದ ಬರ್ತಾ ಇರ್ತಾರೆ ಕಾಲೇಜಿಗೆ. ಕೊರೋನಾ ಟೈಮ್ ಅಲ್ಲಿ ಕಾಲೇಜ್ ಪ್ರಾರಂಭವಾಗಿರುತ್ತೆ. ಅದಕ್ಕೋಸ್ಕರ ಕಾಲೇಜ್ ಕಡೆಯಿಂದ ಆನ್ಲೈನ್ ಕ್ಲಾಸ್ ನಡೀತಾ ಇರುತ್ತೆ. ಆನ್ಲೈನ್ ಕ್ಲಾಸ್ಗೋಸ್ಕರ ಒಂದು ವಾಟ್ಸ್ಆಪ್ ಗ್ರೂಪ್ ನು ಕ್ರಿಯೇಟ್ ಮಾಡಿರ್ತಾರೆ. ಆಗ ಆರ್ಯಂಗೆ ಹಳೆ ಫ್ರೆಂಡ್ಸ್ ಗ್ರೂಪ್ ಇಂದ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಏನಿರುತ್ತೆ ಅಂತಂದ್ರೆ, ಒಬ್ಬಂಗೆ ಆಕ್ಸಿಡೆಂಟ್ ಆಗಿರುತ್ತೆ, ಅವನಿಗೆ ಹೆಲ್ಪ್ ಮಾಡಿ ಅಂತ ಹೇಳಿ ಆ ವಿಡಿಯೋದಲ್ಲಿ ಇರುತ್ತೆ. ಆಗ ಆರ್ಯ ಏನ್ ಮಾಡ್ತಾನೆ ಅಂತಂದ್ರೆ, ಅವರು ಕಾಲೇಜ್ ಗ್ರೂಪ್ಗೆ ವಿಡಿಯೋನ ಸೆಂಡ್ ಮಾಡಕ್ ಹೋಗ್ತಾನೆ. ಆದ್ರೆ ವಿಡಿಯೋನ ಕಾಲೇಜ್ ಗ್ರೂಪ್ಗೆ ಹಾಕದೇ ಇರೋ ಕಾರಣ ಅವನು ಪರ್ಸನಲ್ ಆಗಿ ಪ್ರತಿಯೊಬ್ಬರಿಗೂ ಸೆಂಡ್ ಮಾಡ್ತಾನೆ. ಆ ಮೆಸೇಜ್ ನ ಆರ್ಯ ವಾಣಿಗೂ ಸೆಂಡ್ ಮಾಡಿರ್ತಾನೆ. ಆ ಒಂದು ಮೆಸೇಜ್ ಇಂದ ಆರ್ಯಂಗೂ ವಾಣಿ ನಡುವೆ ಒಂದು ಫ್ರೆಂಡ್ಶಿಪ್ ಬಾಂಡ್ ಕ್ರಿಯೇಟ್ ಆಗುತ್ತೆ. ನಂತರ ವಾಣಿನೂ ಆರ್ಯ ವಾಟ್ಸ್ಆಪ್ ಅಲ್ಲಿ ಚಾಟಿಂಗ್ ಮಾಡೋಕ್ಕೂ ಸ್ಟಾರ್ಟ್ ಮಾಡ್ತಾರೆ, ಫೋನ್ ಮಾಡಿ ಮಾತಾಡೋಕ್ಕೂ ಸ್ಟಾರ್ಟ್ ಮಾಡ್ಕೊಂತಾರೆ. ಅವರಿಬ್ರು ರಜಾ ಇದ್ದಾಗ ಮೀಟ್ ಮಾಡೋಕ್ಕೂ ಸ್ಟಾರ್ಟ್ ಮಾಡ್ಕೊಂತಿರ್ತಾರೆ. ಅವ್ರ ಫ್ರೆಂಡ್ಶಿಪ್ ಬಾಂಡ್ ಇನ್ನಷ್ಟು ಬೆಳೀತಾ ಹೋಗಿ ಅವರಿಬ್ರು ಬೆಸ್ಟ್ ಫ್ರೆಂಡ್ ಆಗ್ತಾರೆ. ನಂತರ ಆಫ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕಾಲೇಜ್ ಕಡೆ ಬರ್ತಾರೆ. ಆಗ ವೀಣಾ ಕಾಲೇಜಿಗೆ ಬಂದಾಗ ಆರ್ಯನ್ ನಡುವೆ ಇರುವಂತ ಪ್ರೀತಿನ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ವೀಣಾ ಲವ್ ಮಾಡ್ತಿರೋ ವಿಷಯ ಆರ್ಯಂಗೆ ಗೊತ್ತಾದ್ಮೇಲೆ ಆರ್ಯ ವೀಣಂಗೆ ಬಿಡ್ಸಿ ಹೇಳ್ತಾನೆ, ನಿನ್ ಮೇಲೆ ಯಾವುದೇ ಫೀಲಿಂಗ್ಸ್ ಇಲ್ಲ, ನಿನ್ ನನ್ನ ಫ್ರೆಂಡ್ ಅಷ್ಟೇ ಅಂತ ಹೇಳ್ತಾನೆ. ಆದ್ರೆ ವೀಣಾ ಅದನ್ನ ಅರ್ಥ ಮಾಡ್ಕೊಂಡೆ, ನಿನ್ಗೋಸ್ಕರ 3 ವರ್ಷ ಕಾಯ್ತೀನಿ, ನಿನ್ಗೆ ಏನೇ ಲವ್ ಮಾಡ್ಬೇಕು ಅನ್ಸರು ನನ್ನನ್ನೇ ಲವ್ ಮಾಡ್ಬೇಕು ಅಂತ ಹೇಳ್ತಾಳೆ. ಆದ್ರೆ ಆರ್ಯ ಯಾವುದೇ ಕಾರಣಕ್ಕೂ ಅದರ ಫೀಲಿಂಗ್ಸ್ ಬರಲ್ಲ, ನೀನ್ ನನ್ನ ಫ್ರೆಂಡ್ ಅಷ್ಟೇ ಅಂತ ಹೇಳ್ತಾನೆ.
ವೀಣಾ ಪ್ರಪೋಸ್ ಮಾಡಿರೋ ವಿಷಯನ ವಾಣಿ ಹತ್ರನೂ ಹೋಗಿ ಆರ್ಯ ಹೇಳ್ತಾನೆ. ಇದ್ರ ಬಗ್ಗೆ ಇನ್ನಷ್ಟು ಚರ್ಚೆನೂ ನಡೆಯುತ್ತೆ. ಆಮೇಲೆ ವಾಣಿ ಹೋಗಿ ವೀಣಾ ಹತ್ರ ಗಲಾಟೆನೂ ಮಾಡ್ತಾಳೆ. ಅವ್ನಿಗೆ ಆತರ ಎಲ್ಲ ಮೈಂಡ್ ವಾಶ್ ಮಾಡ್ಬೇಡ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾಳೆ. ವಾಣಿ ವೀಣನ ಹತ್ರ ಜಗಳ ಮಾಡಿದ್ಕು ರಿಕ್ವೆಸ್ಟ್ ಮಾಡಿದ್ಕು ಒಂದ್ ಕಾರಣ ಐತೆ. ಯಾಕಂತಂದ್ರೆ ವಾಣಿ ಆಲ್ರೆಡಿ ಆರ್ಯನ ಪ್ರೀತಿಸ್ತಿರ್ತಾಳೆ. ಆದ್ರೆ ಆ ದಿನ ಯಾರಿಗೂ ಹೇಳ್ಕೊಂಡಿರಲ್ಲ. ಆ ವಿಷಯನ ಅವಳು ಹೇಳ್ಕೊಂಡೇ ಇದ್ರು ಅವನ ಮೇಲಿರೋಂಥ ಪ್ರೀತಿ ಅವಳಿಗೆ ಕಮ್ಮಿನೇ ಆಗಿರಲ್ಲ. ಆದ್ರೂ ಅವ್ರಿಬ್ರು ನಡುವೆ ಇರೋಂಥ ಬೆಸ್ಟ್ ಫ್ರೆಂಡ್ ಬಾಂಡ್ ನ ಉಳಿಸ್ಕೊಂಡೇ ಹೋಗ್ತಿರ್ತಾಳೆ. ಅವರಿಬ್ರು ಫ್ರೆಂಡ್ಶಿಪ್ ಬಾಂಡ್ ಬೆಳೀತಾ ಹೋದಂತೆ ಫಸ್ಟ್ ಇಯರ್ ಡಿಗ್ರಿ ಲೈಫ್ ಮುಗಿಯುತ್ತೆ. ನಂತರ ಸೆಕೆಂಡ್ ಇಯರ್ ಬಂದ್ಮೇಲೆ ಸಣ್ಣ ಪುಟ್ಟ ಜಗಳ ಆಗ್ತಾನೆ ಇರ್ತವೆ. ಆದ್ರೂ ಮೂರನೇವ್ರ ಮಾತು ಕೇಳದೆ ಅವ್ರಿಬ್ರು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇರ್ತಾರೆ. ಆರ್ಯ ಕಾಲೇಜಿಗೆ ಸೇರಿದ ಕಾರಣ ಒಂದೇ, ಅವನು ಅಥ್ಲೆಟಿಕಲ್ ಏನಾದ್ರೂ ಹೆಸರು ಮಾಡ್ಬೇಕು ಅಂತ. ಅದೇ ರೀತಿ 2 ವರ್ಷ ಯೂನಿವರ್ಸಿಟಿಲಿ ಅಥ್ಲೆಟಿಕಲ್ ಹೆಸರು ಮಾಡ್ತಾನೆ. ಅದೇ ರೀತಿ ಸೆಕೆಂಡ್ ಇಯರ್ ಮುಗಿಯುತ್ತೆ. ಫೈನಲ್ ಇಯರ್ ಬಂದ್ಮೇಲೆ ವಾಣಿ ಮನೆ ಕಡೆ ಪ್ರಾಬ್ಲಮ್ ಆಗುತ್ತೆ. ಆದ್ರಿಂದ ವಾಣಿ ಓದೋದನ್ನ ಬಿಡುವಂತ ಪರಿಸ್ಥಿತಿ ಬರುತ್ತೆ. ಈ ವಿಷಯ ಆರ್ಯನ್ ಕಿವಿಗೂ ಬೀಳುತ್ತೆ. ಅದರಿಂದ ಆರ್ಯ ಕಾಲೇಜ್ ಫೀಸ್ ಏನಾಯ್ತು ಅದನ್ನ ನಾನು ಕಟ್ತೀನಿ, ನಿನ್ ಪಾಡಿ ನೀನು ಓದು ಅಂತ ಹೇಳ್ತಾನೆ. ಆದ್ರೆ ವಾಣಿ ಮನೆ ಕಡೆ ಪ್ರಾಬ್ಲಮ್ ಇರೋದ್ರಿಂದ ನಾನೇ ದುಡಿಬೇಕು ಅಂತ ಹೇಳ್ತಾರೆ. ಆದ್ರಿಂದ ಆರ್ಯ ಕರೆಸ್ಪಾಂಡಿಂಗ್ ಕೊಟ್ಟು ಓದು ಅಂತಾನು ಹೇಳ್ತಾನೆ. ಆದ್ರಿಂದ ವಾಣಿ ಇದನ್ನ ಅರ್ಥ ಮಾಡ್ಕೊಂಡು ಕರೆಸ್ಪಾಂಡಿಂಗ್ ಕೊಟ್ಟು ಓದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ವಾಣಿನ ಆರ್ಯ ತುಂಬಾ ಮಿಸ್ ಮಾಡ್ಕೊಂಡಿರ್ತಾನೆ. ಅದಕ್ಕೆ ವಾರಕ್ಕೊಂದ್ಸಲಿ ಕಂಪ್ನಿ ಹತ್ರ ಹೋಗಿ ವಾಣಿನ ಮಾತಾಡ್ಸ್ಕೊಂಡ್ ಬರ್ತಾ ಇರ್ತಾನೆ. ಅದೇ ರೀತಿ ಅವ್ರು ಮೀಟ್ ಮಾಡೋದು ಪ್ರತಿ ವಾರನೂ ನಡೀತಾನೆ ಇರ್ತದೆ. ಅದೇ ಸಮಯದಲ್ಲಿ ಆರ್ಯನ್ ಬರ್ತಡೇನು ಬರುತ್ತೆ. ಆರ್ಯನ್ ಬರ್ತಡೇನ ಕಾಲೇಜಿಗೆ ಸೇರಿದಾಗಿಂದನೂ ವಾಣಿ ಸೆಲೆಬ್ರೇಷನ್ ಮಾಡ್ಕೊಂಡ್ ಬಂದಿರ್ತಾರೆ. ಅದೇ ರೀತಿ ವಾಣಿ ಬರ್ತಡೇನು ಆರ್ಯ ಸೆಲೆಬ್ರೇಷನ್ ಮಾಡ್ಕೊಂಡ್ ಬಂದಿರ್ತಾನೆ. ಆದ್ರೆ ವಾಣಿಗೆ ಈ ವರ್ಷ ಬರ್ತಡೇ ಸ್ಪೆಷಲ್ ಆಗಿರುತ್ತೆ. ಯಾಕಂತಂದ್ರೆ ವಾಣಿಗೆ ಆರ್ಯನ್ ಮೇಲೆ ಇರೋಂತ ಪ್ರೀತಿ ಹೇಳ್ಕೊಳಕ್ಕೆ ಕೊನೆ ಅವಕಾಶ ಆಗಿರುತ್ತೆ ಅದು. ಅವಳು ಅದಕ್ಕೋಸ್ಕರ ಅವ್ನಿಗೆ ಪ್ರಪೋಸ್ ಮಾಡ್ಬೇಕು ಅಂತ ಹೇಳಿ ಒಂದು ಹೋಟ್ಲಲ್ಲಿ ದೊಡ್ಡದಾಗಿ ಪಾರ್ಟಿನ ಏರ್ಪಾಟ್ ಮಾಡ್ತಾಳೆ. ಬರ್ತಡೇ ಪಾರ್ಟಿಲಿ ವಾಣಿ ಆರ್ಯನ್ಗೆ ರಿಂಗ್ ಕೊಟ್ಟು ಪ್ರಪೋಸ್ ಮಾಡ್ತಾಳೆ. ಆಲ್ರೆಡಿ ಆರ್ಯನ್ ಮನ್ಸಲ್ಲೂ ವಾಣಿ ಇರ್ತಾಳೆ. ಅದರಿಂದ ಅವನು ಅಕ್ಸೆಪ್ಟ್ ಮಾಡ್ತಾನೆ.